ಇತ್ತ ಭವಾನಂದ ಗೋಸ್ವಾಮಿಯು ಒಂದು ತಡವೆ ರಾಜನಗರಕ್ಕೆ ಬಂದು ಪ್ರಶಸ್ತವಾದ ರಾಜಬೀದಿಯನ್ನು ಬಿಟ್ಟು ಕತ್ತಲೆಯಾದ ಒಂದು ಸಂದಿಯಲ್ಲಿ ಹೋದನು. ಸಂದಿನ ಎರಡು ಪಾರ್ಶ್ವದಲ್ಲಿಯೂ ದೊಡ್ಡ ದೊಡ್ಡ ಮಹಡಿ ಮನೆಗಳು. ಸೂರ್ಯದೇವನು ಮಧ್ಯಾಹ್ನದಲ್ಲಿ ಮಾತ್ರ ಒಂದು ಸಲ ಸಂದನ್ನು ಇಣುಕಿ ನೋಡುತ್ತಲಿದ್ದನು. ಅದರ ಮೇಲೆ ಅಲ್ಲಿ ಅಂಧಕಾರದ ಅಧಿಕಾರವೇ ನಡೆದಿರುವುದು. ಸಂದಿನಲ್ಲಿ ಒಂದು ಎರಡಂತಸ್ತಿನ ಮಹಡಿ ಮನೆಯೊಳಗೆ ಭವಾನಂದ ಠಾಕೂರನು ಪ್ರವೇಶಿಸಿದನು. ಮೊದಲಿನ ಅಂತಸ್ತಿನ ಒಂದು ಚಿಕ್ಕ ಮನೆಯಲ್ಲಿ ಅರ್ಧ ವಯಸ್ಕಳಾದ ಹೆಂಗಸೊಬ್ಬಳು ಅಡಿಗೆ ಮಾಡುತ್ತಲಿದ್ದಳು. ಅಲ್ಲಿಗೆ ಹೋಗಿ ಭವಾನಂದ ಮಹಾಪ್ರಭುವು ದರ್ಶನವನ್ನು ಕೊಟ್ಟನು. ಆ ಹೆಂಗಸು ಅರ್ಧ ವಯಸ್ಕಳು, ಕಪ್ಪು ಆಕಾರ, ಟೊಣಪಿಯಾದವಳು, ಕೆಂಪು ಸೀರೆ ಉಟ್ಟವಳು, ಅಚ್ಚ ಕಪ್ಪು ಗಲ್ಲದಲ್ಲಿ ಹಚ್ಚೆಯನ್ನು ಕುಕ್ಕಿಸಿಕೊಂಡಿದ್ದಳು. ಸೀಮಂತ ಪ್ರದೇಶದಲ್ಲಿ ಕೇಶಧಾಮವು ಚೂಡಾಕಾರವಾಗಿ ಶೋಭಿಸುತ್ತಲಿತ್ತು. ಸೌಟನ್ನು ಅನ್ನದ ತಪ್ಪಲೆಯಲ್ಲಿ ಹಾಕಿ ಠಣ ಠಣ ಶಬ್ದ ಮಾಡುತ್ತಾ ತಿರುಗಿಸುತ್ತಿದ್ದಳು. ಪರ ಪರ ಎಂದು ಅಳಕಾವಳಿಯ ಕೇಶಗುಚ್ಛವು ಹಾರುತ್ತಲಿತ್ತು. ಪಿಟಿ ಪಿಟಿ ಎಂದು ತನಗೆ ತಾನೇ ಏನೋ ಹೇಳಿಕೊಳ್ಳುತ್ತಿದ್ದಳು. ಅವಳ ಮುಖಭಂಗಿಯು ವಿಕಾರವಾದ ಹಾಗೆಲ್ಲ ತಲೆ ಮೇಲಿನ ಚೂಡಾಕಾರವಾದ ಗಂಟು ನಾನಾ ಪ್ರಕಾರವಾಗಿ ಅಲುಗಾಡುತ್ತಲಿತ್ತು. ಆ ಸಮಯದಲ್ಲಿ ಭವಾನಂದ ಪ್ರಭು ಮನೆಯೊಳಗೆ ಪ್ರವೇಶಿಸಿದನು. ಪ್ರವೇಶಿಸಿ, ಏನು ಠಾಕೂರಾಣಿ, ಎದ್ದಿರಾ, ಇರುವಿರಾ, ನಮಸ್ಕಾರ ಮಾಡುತ್ತೇನೆ ಎಂದನು. ಠಾಕೂರಾಣಿಯು ಭವಾನಂದನನ್ನು ನೋಡಿ ಗಾಬರಿಯಾಗಿ ಬಟ್ಟೆಯನ್ನು ಸರಿಮಾಡಿಕೊಳ್ಳಲಾರಂಭಿಸಿದಳು. ಮಸ್ತಕದಲ್ಲಿದ್ದ ಚೂಡಾಕಾರವಾದ ಗಂಟನ್ನು ಬಿಚ್ಚಿಬಿಡಬೇಕೆಂದು ಇಷ್ಟ, ಆದರೆ ಅನುಕೂಲಿಸಲಿಲ್ಲ. ಏತಕ್ಕೆಂದರೆ ಕೈಯಲ್ಲಿ ಸೊಟಕ, ಕೈ ತೊಳೆದಿರಲಿಲ್ಲ. ಎಣ್ಣೆಯಿಂದ ಮಸೃಣವಾದ ಆ ಚಿಕುರ ಜಾಲ, ಅಯ್ಯೋ, ಅದರಲ್ಲಿ ಪೂಜೆ ಸಮಯದ ಒಂದು ಮಕುಳ ಒಕಳ ಪುಷ್ಪವೂ ಸೇರಿಕೊಂಡಿತ್ತು. ಸೆರಗಿನಿಂದ ಮುಚ್ಚಿಕೊಳ್ಳಲು ಪ್ರಯತ್ನಪಟ್ಟಳು, ಅದು ಸಾಧ್ಯವಾಗಲಿಲ್ಲ. ಸುತ್ತಿಕೊಂಡಿದ್ದಳು. ಆ 5 ಮೊಳದ ಬಟ್ಟೆಯು ಮೊದಲು ಆ ಗುರುಭಾರ ಪ್ರಣತವಾದ ಉದರ ಪ್ರದೇಶವನ್ನು ಸುತ್ತಿಕೊಂಡು ಬರುವುದರಲ್ಲಿ ಪೂರೈಸುತ್ತಾ ಬಂದು ಅದರ ಮೇಲೆ ದುಸ್ಸಹ ಭಾರಗ್ರಸ್ತವಾದ ಹೃದಯ ಮಂಡಲದಲ್ಲಿಯೂ ಮಾನವನ್ನು ಮುಚ್ಚುವಷ್ಟು ಶರಗು ಬರಲಿಲ್ಲ. ಶರಗು ಬಲದ ಕಿವಿಯ ಹತ್ತಿರ ಬಂದು ಇನ್ನು ಮುಂದೆ ಹೋಗಲಾರೆನು ಎಂದು ಹೇಳಿತು. ಮುಂದೆ ಮಾಡುವುದೇನು? ವ್ರೀಡಾವನತಳಾಗಿ ಗೌರಿ ಠಾಕೂರಾಣಿಯು ಇದ್ದಷ್ಟು ಶರಗನ್ನು ಕಿವಿಯವರೆಗೆ ಎಳೆದುಕೊಂಡು ಇನ್ನು ಮುಂದೆ 8 ಮೊಳದ ಬಟ್ಟೆಯನ್ನು ತೆಗೆದುಕೊಳ್ಳಬೇಕೆಂದು ಮನಸ್ಸಿನಲ್ಲಿ ದೃಢವಾದ ಪ್ರತಿಜ್ಞಾಬದ್ಧಳಾಗಿ ಕೇಳುತ್ತಾಳೆ. ಗೋಸಾಯಿಗಳೇ, ನನಗೆ ಏತಕ್ಕೆ ನಮಸ್ಕಾರ ಅಣ್ಣ? ಭವಾನಂದ ಹೇಳುತ್ತಾನೆ, ನೀನು ಅಕ್ಕನಲ್ಲವೇ? ಏನೋ ಅಪ್ಪ, ನಿಮ್ಮ ಅಂತಃಕರಣ. ನೀವು ಗೋಸಾಯಿಗಳು, ದೇವರ ಹಾಗೆ. ಏನು ಮಾಡಿದರೂ ಹೇಗೆ ಮಾಡಿದರೂ ಸರಿಯೇ. ಮುಖ್ಯ ಚೆನ್ನಾಗಿರಿ. ನಮಸ್ಕಾರ ಮಾಡಿದರೂ ಮಾಡಬಹುದು. ಎಷ್ಟಾದರೂ ನಾನು ವರ್ಷದಲ್ಲಿ ದೊಡ್ಡವಳು.
ಭವಾನಂದನಿಗಿಂತಲೂ ಗೌರಿದೇವಿಯು 30-35 ವರ್ಷ ದೊಡ್ಡವಳು. ಆದರೂ ಚತುರನಾದ ಭವಾನಂದನು, ಇದೇನಕ್ಕ ವಿನೋದಕ್ಕೆ ಹೇಳುವ ಹಾಗಿದೆ, ಲೆಕ್ಕ ಮಾಡಿ ನೋಡಿದರೆ ನೀನು ನನಗಿಂತಲೂ 6 ವರ್ಷ ಚಿಕ್ಕವಳಲ್ಲವೇ? ಜ್ಞಾಪಕವಿಲ್ಲವೇನು? ನಮ್ಮ ವೈಷ್ಣವರಲ್ಲಿ ಎಲ್ಲ ಬಗೆಯವರು ಉಂಟು. ಮಠಾಧಿಕಾರಿ ಬ್ರಹ್ಮಚಾರಿಗೆ ಹೇಳಿ ನಿನ್ನನ್ನು ಕೂಡಿಕೆ ಮಾಡಿಕೊಳ್ಳಬೇಕೆಂದು ಇಷ್ಟವುಂಟಾಗಿ ಹೇಳಿ ಹೋಗೋಣ ಎಂದು ಬಂದೆ. ಛೀ, ಅದೆಂಥ ಮಾತು! ಇಂಥ ಮಾತು ಹೇಳಬಹುದೇ? ನಾನು ಅಪ್ಪಟವಾದ ವಿಧವೆ. ಹಾಗಾದರೆ ಕೂಡಿಕೆ ಆಗಕೂಡದೇನು? ಸರಿಯಪ್ಪ, ನಿಮ್ಮಿಷ್ಟ, ನಿಮಗೆ ತಿಳಿದುದು ಮಾಡಿ. ನೀವು ಪಂಡಿತರು, ನಾನು ಹೆಣ್ಣು ಹೆಂಗಸು, ಏನು ಗೊತ್ತು ಅದು ಯಾವಾಗ? ಭವಾನಂದನು ಅತಿ ಕಷ್ಟದಿಂದ ಹಾಸವನ್ನು ಅಡಗಿಸಿಕೊಂಡು ಆ ಬ್ರಹ್ಮಚಾರಿಯನ್ನು ಒಂದು ಸಲ ನೋಡಿದ ಕೂಡಲೇ ಆಗುತ್ತೆ, ಆ ಬ್ರಹ್ಮಚಾರಿಯನ್ನು ಒಂದು ಸಲ ನೋಡಿದ ಕೂಡಲೇ ಆಗುತ್ತೆ. ಮತ್ತು ಅದಿರಲಿ, ಅವಳು ಹೇಗಿದ್ದಾಳೆ ಎಂದು ಕೇಳುತ್ತಾನೆ. ಗೌರಿದೇವಿಯು ಮುಖ ಬಾಡಿದವಳಾಗಿ ಮನಸ್ಸಿನಲ್ಲಿ ಕೂಡಿಕೆ ಮಾತು ಹುಡುಗಾಟವಾಗಿರಬಹುದೆಂದುಕೊಂಡು, ಯೋ, ಇನ್ನು ಹೇಗೆ ಇದ್ದಾಳು, ಇರುವ ಹಾಗೆ ಇದ್ದಾಳೆ ಎಂದನು. ಭವಾನಂದ ಕೇಳುತ್ತಾನೆ, ನೀನೊಂದು ಸಲ ಹೋಗಿ ನೋಡಿಕೊಂಡು ನಾನು ಬಂದಿದ್ದೇನೆ, ನೋಡಿಕೊಂಡು ಹೋಗುತ್ತೇನೆ ಎಂದು ಹೇಳಿ ಬಾ. ಗೌರಿದೇವಿಯು ಕೈಲಿದ್ದ ಸೊಟಕವನ್ನು ಕೆಳಗೆ ಹಾಕಿ ಕೈ ತೊಳೆದುಕೊಂಡು ಮಹಡಿಗೆ ಹೋಗುವ ದೊಡ್ಡ ದೊಡ್ಡ ಮೆಟ್ಟಿಲುಗಳಲ್ಲಿ ಬಳುಕುವ ಹಾಗೆ ಹತ್ತಿ ಹೋದಳು. ಒಂದು ಚಿಕ್ಕ ಮನೆಯಲ್ಲಿ ಹರಕು ಚಾಪೆಯ ಮೇಲೆ ಒಬ್ಬ ಅಪೂರ್ವವಾದ ಸುಂದರಿಯು ಕುಳಿತಿದ್ದಳು. ಆದರೆ ಆ ಸೌಂದರ್ಯದ ಮೇಲೆ ಒಂದು ಘೋರತರವಾದ ಛಾಯೆಯು ಬಿದ್ದಿತ್ತು. ಮಧ್ಯಾಹ್ನದಲ್ಲಿ ಕುಲಪರಿಪಾವನಿಯಾದ ಪ್ರಸನ್ನ ಸಲಿಲೆಯಾದ ವಿಪುಲ ಜಲ ಕಲ್ಲೋಲಿನಿಯಾದ ಸ್ರೋತಸ್ವತಿಯಾದ ಗಂಗೆಯ ವಕ್ಷದ ಮೇಲೆ ಅತಿ ನಿಬಿಡವಾದ ಮೇಘದ ಛಾಯೆಯ ಹಾಗೆ ಯಾವುದೋ ಛಾಯೆಯು ಬಿದ್ದಿತ್ತು. ನದಿ ಹೃದಯದಲ್ಲಿ ತರಂಗವು ಚದುರುತ್ತಲಿದೆ. ತೀರದಲ್ಲಿ ಪುಷ್ಟಿತವಾದ ತರುಕುಲವು ವಾಯುವಿನಿಂದ ತೂಗಾಡುತ್ತಲಿದೆ. ಘನ ಪುಷ್ಪ ಭಾರದಿಂದ ಬಗ್ಗುತ್ತಲಿದೆ. ಅಟ್ಟಾಳಿಕಾ ಶ್ರೇಣಿಯು ಶೋಭಿಸುತ್ತಲಿದೆ. ತರಣೀಗಳ ಶ್ರೇಣಿಯಿಂದ ತಾಡಿತವಾಗಿ ಜಲವು ಆಂದೋಳಿತವಾಗುತ್ತಲಿದೆ. ಮಧ್ಯಾಹ್ನ ಕಾಲ ಆದರೂ ಆ ನಿಬಿಡವಾದ ಮೇಘಮಾಲೆಯು ಕಪ್ಪಾದ ಛಾಯೆಯಲ್ಲಿ ಸಕಲವಾದ ಶೋಭಾಕಾಂತಿಯು ಕಾಲೀಮಾಮಯವಾಗಿದೆ. ಇದು ಹಾಗೆಯೇ ಮೊದಲಿನ ಹಾಗೆ ಅದೇ ಮನೋಹರವಾದ ನುಣುಪಾದ ಚಂಚಲವಾದ ನಿಬಿಡವಾದ ಅಳಕ ಗುಚ್ಛ, ಪೂರ್ವದ ಹಾಗೆ ಅತುಲವಾದ ತೂಲಿಕಾಲಿಖಿತ ಭ್ರೂಧನು, ಮೊದಲಿನ ಹಾಗೆ ವಿಸ್ಫಾರಿತವಾದ ಸಜಲವಾದ ಉಜ್ಜಲವಾದ ಕೃಷ್ಣ ತಾರೆಯನ್ನುಳ್ಳ ಬೃಹಚ್ಚಕ್ಷು. ಆದರೆ ಅಷ್ಟು ಕಟಾಕ್ಷಮಯವಾಗಿಲ್ಲ, ಅಷ್ಟು ಲೋಲತೆಯಿಲ್ಲ, ಸ್ವಲ್ಪ ನಮ್ರವಾಗಿತ್ತು. ಅಧರದಲ್ಲಿ ಹಾಗೆಯೇ ರಾಗ ರಂಗು, ಹೃದಯವು ಹಾಗೆಯೇ ಶ್ವಾಸಾನುಗಾಮಿಯಾಗಿ ಪೂರ್ಣತೆಯಿಂದ ಧಡ್ ಧಡ್ ಎನ್ನುತ್ತೆ. ಬಾಹುಗಳು ಮೊದಲಿನ ಹಾಗೆ ವನ್ಯ ಲತೆಗಳಂತೆ ದುಷ್ಪ್ರಾಪ್ಯವಾದ ಕೋಮಲ ಲತೆಯುಕ್ತವಾಗಿದೆ. ಆದರೆ ಈಗ ಆ ಕಾಂತಿಯಿಲ್ಲ, ಆ ಉಜ್ವಲತೆಯಿಲ್ಲ, ಆ ಪ್ರಖರತೆಯಿಲ್ಲ, ಆ ಚಂಚಲತೆಯಿಲ್ಲ, ಆ ರಸವಿಲ್ಲ. ಹೆಚ್ಚು ಹೇಳಲೇಕೆ, ಈಗ ತೋರುವುದರಲ್ಲಿ ಆ ಯೌವನವಿಲ್ಲ. ಇರುವುದು ಕೇವಲ ಸೌಂದರ್ಯ ಮತ್ತು ಆ ಮಾಧುರ್ಯ. ನೂತನವಾಗಿದೆ ಆ ಧೈರ್ಯ ಗಾಂಭೀರ್ಯಗಳು. ಮೊದಲು ನೋಡಿದ್ದರೆ ಇವಳು ದೇವಲೋಕದಲ್ಲಿ ಅತುಲನೀಯಳಾದ ಸುಂದರಿಯಾಗಿದ್ದಳೆಂದು ಗೊತ್ತಾಗುತ್ತಲಿತ್ತು. ಈಗ ನೋಡಿದರೆ ಇವಳು ದೇವಲೋಕದಲ್ಲಿ ಶಾಪಗ್ರಸ್ತಳಾದ ದೇವಿಯೆಂದು ಗೊತ್ತಾಗುತ್ತದೆ. ಇವಳು ಕುಳಿತಿದ್ದ ನಾಲ್ಕು ಕಡೆಯಲ್ಲಿಯೂ ನಾಲ್ಕೈದು ಭಾರಿ ಭಾರಿ ಪುಸ್ತಕಗಳು ಬಿದ್ದಿದ್ದವು. ಗೋಡೆಗೆ ಹರಿನಾಮಮಾಲೆಯು ನೇತು ಹಾಕಿದೆ. ಅದರ ಮಧ್ಯೆ ಮಧ್ಯೆ ಜಗನ್ನಾಥ, ಬಲರಾಮ, ಸುಭದ್ರೆಯ ಪಟಗಳು, ಕಾಳಿಯ ಮರ್ದನ, ನವನಾರೀ ಕುಂಜರ, ವಸ್ತ್ರಾಪಹರಣ, ಗೋವರ್ಧನ ಧಾರಣ ಮೊದಲ ಮುಂತಾದ ವೃಜಲೀಲಾ ಚಿತ್ರಗಳಿಂದ ರಂಜಿತವಾಗಿದೆ. ಚಿತ್ರಗಳ ಕೆಳಗೆ ಚಿತ್ರವೋ ಇಲ್ಲ ವಿಚಿತ್ರವೋ ಎಂದು ಬರೆದಿದೆ. ಆ ಗ್ರಹದೊಳಗೆ ಭವಾನಂದನು ಪ್ರವೇಶ ಮಾಡಿದನು. ಹೇಗಿರುವೆ ಕಲ್ಯಾಣಿ? ಶರೀರದಲ್ಲಿ ಆರೋಗ್ಯ ತಾನೇ? ಈ ಪ್ರಶ್ನೆಯನ್ನು ಕೇಳುವುದು ನೀವು ಬಿಡುವುದಿಲ್ಲವೇ? ಕಲ್ಯಾಣಿ ಉತ್ತರಿಸುತ್ತಿದ್ದಾಳೆ. ಅದೇ ಕಲ್ಯಾಣಿ, ಮಹೇಂದ್ರನ ಕಲ್ಯಾಣಿ, ಮಹೇಂದ್ರ ಸಿಂಗನ ಪತ್ನಿ. ನನ್ನ ಶರೀರ ಆರೋಗ್ಯದ ವಿಷಯದಲ್ಲಿ ನಿಮಗೆ ಇಷ್ಟವೇ ಇಲ್ಲ ನನಗೆ ಇಷ್ಟವೇ? ಭವಾನಂದ ಕೇಳುತ್ತಾನೆ. ಯಾರು ವೃಕ್ಷವನ್ನು ಹಾಕುತ್ತಾನೋ ಅದಕ್ಕೆ ಅವನು ನೀರು ಹಾಕುವನು. ಮರವು ವೃದ್ಧಿಯಾದರೆ ಅವನಿಗೆ ಸುಖ. ನಿನ್ನ ಮೃತವಾದ ದೇಹದಲ್ಲಿ ನಾನು ಪ್ರಾಣವನ್ನು ನೆಟ್ಟವನು, ವೃದ್ಧಿಯಾಗುತ್ತದೋ ಇಲ್ಲವೋ ಕೇಳಿಕೂಡದೇತಕ್ಕೆ? ಕಲ್ಯಾಣಿ ಹೇಳುತ್ತಾಳೆ, ವಿಷವೃಕ್ಷಕ್ಕೆ ಕ್ಷಯವುಂಟೆ? ಜೀವನವು ವಿಷವೇ? ಭವಾನಂದ ಕೇಳುತ್ತಾನೆ. ಹಾಗಿಲ್ಲದಿದ್ದರೆ ಅಮೃತ ಸೇಚನೆಯಾಗಿದ್ದರು ಅದನ್ನು ಧ್ವಂಸ ಮಾಡಬೇಕೆಂದು ಇಷ್ಟವುಳ್ಳವಳಾಗಿದ್ದೇನೇತಕ್ಕೆ? ಅದನ್ನು ಕುರಿತು ಕೇಳಬೇಕೆಂದು ಬಹಳ ದಿನದಿಂದ ಮನಸ್ಸಿನಲ್ಲಿತ್ತು. ಕೇಳುವುದಕ್ಕೆ ಧೈರ್ಯ ಉಂಟಾಗಲಿಲ್ಲ. ನಿನ್ನ ಜೀವನವನ್ನು ಅಷ್ಟು ವಿಷಮಯವಾಗಿ ಮಾಡಿದವರು ಯಾರು ತಾಯಿ? ಕಲ್ಯಾಣಿ ಹೇಳುತ್ತಾಳೆ ಸ್ಥಿರಭಾವದಿಂದ, ನನ್ನ ಜೀವನವನ್ನು ಯಾರೂ ವಿಷಮಯವಾಗಿ ಮಾಡಲಿಲ್ಲ. ಜೀವನವೇ ವಿಷಮಯ. ನನ್ನ ಜೀವನ ವಿಷಮಯ, ತಮ್ಮ ಜೀವನವೂ ವಿಷಮಯ, ಎಲ್ಲರ ಜೀವನವೂ ವಿಷಮಯ.
ಹೌದು ಕಲ್ಯಾಣಿ, ನನ್ನ ಜೀವನ ವಿಷಮಯ. ಯಾವ ದಿನ ಮೊದಲುಗೊಂಡು ನಿನ್ನ ವ್ಯಾಕರಣವು ಪೂರೈಸಿತೆ? ಎಲ್ಲ ಪೂರೈಸಿತು, ಕೇವಲ ಸ್ತ್ರೀತ್ವ ಪೂರೈಸಲಿಲ್ಲ. ಅಭಿಧಾನವೋ ಅಥವಾ ಅಮರವೋ, ಸ್ವರ್ಗವೋ ವರ್ಗವೋ ಗೊತ್ತು ಮಾಡಿಕೊಳ್ಳಲಾರದೆ ಹೋದೆನು. ನೀವು ತಿಳಿಯುವ ಹಾಗೆ ಹೇಳಬಲ್ಲಿರ? ನಿನಗೆ ಗೊತ್ತಾಗದೇ ಇರುವುದು ನಾನು ತಿಳಿಯ ಹೇಳಲಾರೆನು ಕಲ್ಯಾಣಿ. ಸಾಹಿತ್ಯವು ಮೊದಲಿನ ಹಾಗೆ ಸಾಗುತ್ತದೋ? ಪೂರ್ವಾಪರ ನನಗೆ ತಿಳಿಯದು. ಕುಮಾರ ಸಂಭವವನ್ನು ಬಿಟ್ಟು ಬಿಟ್ಟು ಹಿತೋಪದೇಶವನ್ನು ಓದುತ್ತೇನೆ. ಅದೇತಕ್ಕೆ ಕಲ್ಯಾಣಿ? ಕುಮಾರದಲ್ಲಿ ದೇವಚರಿತ್ರೆ, ಹಿತೋಪದೇಶದಲ್ಲಿ ಪಶುಚರಿತ್ರೆ. ಹೋಹೋ, ದೇವಚರಿತ್ರೆಯನ್ನು ಬಿಟ್ಟು ಪಶುಚರಿತ್ರೆಯಲ್ಲಿ ಅನುರಾಗವೇ ತಕ್ಕೋ? ಹಣೆಯ ಬರಹ. ಸರಿ, ನನ್ನ ಸ್ವಾಮಿಯ ಸಮಾಚಾರವೇನು? ಭವಾನಂದ ಕೇಳುತ್ತಾನೆ, ಬಾರಿ ಬಾರಿಗೂ ಆ ಸಮಾಚಾರವನ್ನೇಕೆ ಕೇಳುತ್ತೀ? ಅವನು ಅಂದರೆ ಮಹೇಂದ್ರ ಸಿಂಗ ನಿನ್ನ ಪಾಲಿಗೆ ಸತ್ತ ಹಾಗೆ ಅಲ್ಲವೇ? ಸತ್ತರೆ ನಾನು ಸತ್ತರೆ ಸಂಬಂಧವು ಹೋಗಿಬಿಡುವುದೇ? ಅವನು ಹೇಗೆ ಇದ್ದಾನೆ? ಚೆನ್ನಾಗಿದ್ದಾನೆ. ಎಲ್ಲಿದ್ದಾನೆ? ಪದಚಿಹ್ನದಲ್ಲೇ. ಹೌದು, ಅಲ್ಲೇ ಇದ್ದಾನೆ. ಏನು ಕೆಲಸ ಮಾಡುತ್ತಾನೆ? ಅವನು ಮೊದಲು ಮಾಡುತ್ತಿದ್ದ ಕೆಲಸವನ್ನೇ ಮಾಡುತ್ತಾನೆ. ಕೋಟೆ ನಿರ್ಮಾಣ, ಅಸ್ತ್ರ ನಿರ್ಮಾಣ, ಅವನಿಂದ ನಿರ್ಮಾಣವಾದ ಫಿರಂಗಿ, ಗುಂಡು, ಬಂದೂಕು, ಮದ್ದು ಮುಂತಾದ್ದು ಯಾವುದಕ್ಕೂ ನಮಗೆ ಕಡಿಮೆ ಇಲ್ಲ. ಸಂತಾನರಲ್ಲಿ ಅವನೇ ಶ್ರೇಷ್ಠನು. ಅವನು ನಮ್ಮಗಳಿಗೆಲ್ಲ ಮಹದುಪಕಾರವನ್ನು ಮಾಡಿದ್ದಾನೆ. ಅವನು ನಮಗೆ ಬಲಬಾಹುವಿನಂತೆ. ನಾನು ಪ್ರಾಣತ್ಯಾಗವನ್ನು ಮಾಡದಿದ್ದರೆ ಇದೆಲ್ಲ ಆಗುತ್ತಲಿತ್ತೆ. ಯಾರ ಎದೆಗೆ ಕಲ್ಲು, ಮಣ್ಣು, ಗುಂಡು, ಗಡಿಗೆ ಕಟ್ಟಿರುತ್ತೋ ಅಂತಹವನು ಭವಸಾಗರದಲ್ಲಿ ಈಜಿ ಪಾರಾಗುವನೇ? ಕಾಲಿಗೆ ಬೇಡಿಯನ್ನು ಹಾಕಿದರೆ ಓಡುವನೇ? ನೀನು ಸನ್ಯಾಸಿಯಾಗಿ ಈ ಹಾಳು ಜೀವನವನ್ನು ಏತಕ್ಕೆ ಇಟ್ಟುಕೊಂಡಿದ್ದೀ? ಭವಾನಂದ ಹೇಳುತ್ತಾನೆ, ಸ್ತ್ರೀಯು ಸಹಧರ್ಮಿಣಿ, ಧರ್ಮಕ್ಕೆ ಸಹಾಯಳು. ಕಲ್ಯಾಣಿ ಹೇಳುತ್ತಾಳೆ, ಹೌದು, ಸಣ್ಣ ಸಣ್ಣ ಧರ್ಮಗಳಲ್ಲಿ ಸಹಾಯಗಾರಳು, ದೊಡ್ಡ ದೊಡ್ಡ ಧರ್ಮಗಳಲ್ಲಿ ಅದೇ ಸ್ತ್ರೀ ಕಂಟಕಳು. ನಾನು ವಿಷಕಂಟಕದಿಂದ ಅವನ ಅಧರ್ಮ ಕಂಟಕವನ್ನು ಕಿತ್ತು ಹಾಕಿದ್ದೆನು. ಛೀ, ದುರಾಚಾರ ಪಾಮರ ಬ್ರಹ್ಮಚಾರಿಯೇ, ಈ ಪ್ರಾಣವನ್ನು ಪುನಃ ನನಗೆ ಏತಕ್ಕೆ ಕೊಟ್ಟೆ? ಭವಾನಂದ ಹೇಳುತ್ತಾನೆ, ಒಳ್ಳೆಯದು, ಯಾರು ಕೊಟ್ಟನೋ ಆ ಪ್ರಾಣವೋ ಅವನದು. ಕಲ್ಯಾಣಿ, ಯಾವ ಪ್ರಾಣವನ್ನು ಕೊಟ್ಟೆನೋ ನೀನು ಆ ಪ್ರಾಣವನ್ನು ನನಗೆ ಕೊಡಲಾರೆಯ? ಕಲ್ಯಾಣಿ ಕೇಳುತ್ತಾಳೆ, ನನ್ನ ಮಗಳು ಸುಕುಮಾರಿಯು ಹೇಗಿದ್ದಾಳೆ ಗೊತ್ತುಂಟೆ? ಬಹಳ ದಿನಗಳಿಂದ ಆ ಸಮಾಚಾರವೂ ತಿಳಿಯಲಿಲ್ಲ. ಜೀವಾನಂದನು ಈಚೆಗೆ ಅತ್ತ ಕಡೆ ಹೋಗಲಿಲ್ಲ.
ಆ ಸಮಾಚಾರವನ್ನು ತರಲಾರೆಯ? ಸ್ವಾಮಿಯೇನೋ ನನಗೆ ತ್ಯಾಜ್ಯ, ನೋಡುವಂತಿಲ್ಲ. ಬದುಕಿಕೊಂಡಿದ್ದೇನಾದ್ದರಿಂದ ಮಗಳನ್ನು ಏತಕ್ಕೆ ತ್ಯಾಗ ಮಾಡಲಿ? ಈಗಲೂ ಸುಕುಮಾರಿಯು ಸಿಕ್ಕಿದರೆ ಈ ಪ್ರಾಣಕ್ಕೂ ಸ್ವಲ್ಪ ಸುಖವುಂಟಾದೀತು. ನನಗೋಸ್ಕರ ಇಷ್ಟು ಮಾಡಬಾರದೆ? ಮಾಡುವೆ ಕಲ್ಯಾಣಿ, ನಿನ್ನ ಮಗಳನ್ನು ಕರೆತಂದು ಬಿಡುತ್ತೇನೆ. ಆದರೆ ಅದರ ಮೇಲೆ ಇನ್ನೇನು? ಸ್ವಾಮಿ, ಅವರನ್ನು ನನ್ನ ಮನಃಪೂರ್ವಕವಾಗಿ ತ್ಯಾಗ ಮಾಡಿಬಿಟ್ಟಿರುವೆನಲ್ಲ. ಒಂದು ವೇಳೆ ಅವನ ವ್ರತವು ಸಾಂಗವಾಗಿ ನೆರವೇರಿದರೆ, ನನ್ನ ವ್ರತವು ಸಾಂಗವಾದರೆ ಸರಿ, ಆಗ ಅವನವಳಾಗುತ್ತೇನೆ. ನಾನು ಬದುಕಿರುವುದು ಅವನಿಗೆ ತಿಳಿದಿದೆಯೇ? ಇಲ್ಲ ಕಲ್ಯಾಣಿ. ನೀನು ಅವನನ್ನು ನೋಡಿಲ್ಲವೇ? ನೋಡಿದ್ದೇನೆ. ನನ್ನ ವಿಚಾರವೇನೂ ಮಾಡಲಿಲ್ಲವೇ? ಇಲ್ಲ ಕಲ್ಯಾಣಿ. ಸತ್ತು ಹೋದ ಹೆಂಡತಿಗೂ ಗಂಡನಿಗೂ ಏನು ಸಂಬಂಧ? ಏನು ಹೇಳುತ್ತಾನೆ? ಅದು ಬಿಡು ಕಲ್ಯಾಣಿ, ಪುನಃ ಮದುವೆಯನ್ನು ಮಾಡಿಕೊಳ್ಳುವೆಯಾ? ನಿನಗೆ ಪುನರ್ಜನ್ಮವಾಗಿದೆ. ನನ್ನ ಮಗಳನ್ನು ಕರೆತಂದು ಬಿಡು. ಕರೆತರುತ್ತೇನೆ, ಕರೆದುಕೊಂಡು ಬರುತ್ತೇನೆ. ಪುನಃ ವಿವಾಹವನ್ನು ಮಾಡಿಕೊಳ್ಳುವಿಯಾ? ಯಾರ ಜೊತೆ? ನಿನ್ನ ಸಂಗಡಲೇ? ಹೌದು, ಮಾಡಿಕೊಳ್ಳುವಿಯಾ? ನಿನ್ನ ಸಂಗಡಲೇ? ಹಾಗೇ ಆಗಲಿ. ಆದರೆ ಸಂತಾನ ಧರ್ಮ ಎಲ್ಲಿ ಹೋಯಿತು? ಅತಲ ಜಲದಲ್ಲಿ, ಪಾತಾಳದಲ್ಲಿ. ಮಹಾವ್ರತವೋ? ಇದೇ ಭವಾನಂದನ ಹೆಸರು. ಹೌದು, ಆ ಭವಾನಂದನ ಹೆಸರು ಅತಲ ಜಲದಲ್ಲಿ ಹೋಗಿಬಿಟ್ಟಿದೆ. ಯಾರಿಗೋಸ್ಕರ ಇದನ್ನೆಲ್ಲ ಅತಲ ಜಲದಲ್ಲಿ ಮುಳುಗಿಸುವೆ ಭವಾನಂದ? ನಿನಗೋಸ್ಕರ ಶಾಂತ್, ನಿನಗೋಸ್ಕರ ಕಲ್ಯಾಣಿ. ಈಗ ನೋಡು, ಮನುಷ್ಯನಾಗಲಿ, ಋಷಿಯಾಗಲಿ, ಸಿದ್ಧನಾಗಲಿ, ದೇವತೆಯಾಗಲಿ ಚಿತ್ತವು ಅವಶವಾದುದು. ಸಂತಾನ ಧರ್ಮವು ನನ್ನ ಪ್ರಾಣವಾಗಿದೆ. ಆದರೆ ಇಂದು ಹೇಳುತ್ತೇನೆ ಕೇಳು, ನೀನು ನನ್ನ ಪ್ರಾಣಾಧಿಕವಾದ ಪ್ರಾಣ. ನಾನು ಎಂದು ನಿನಗೆ ಪ್ರಾಣದಾನವನ್ನು ಮಾಡಿದೆನು, ಅಂದು ಮೊದಲು ನಾನು ನಿನ್ನ ಪಾದಮೂಲದಲ್ಲಿ ವಿಕ್ರೀತನಾದೆನು. ನನಗೆ ಪ್ರಪಂಚದಲ್ಲಿ ಇಂಥ ರೂಪರಾಶಿ ಇದೆ ಎಂದು ಗೊತ್ತಿರಲಿಲ್ಲ. ಇಂಥ ರೂಪರಾಶಿಯನ್ನು ಕಣ್ಣಿನಿಂದ ಎಂದಾದರೂ ನೋಡುವೆನೆಂದು ತಿಳಿದಿದ್ದರೆ ಈ ಸಂತಾನ ಧರ್ಮವನ್ನು ಎಂದಿಗೂ ಗ್ರಹಣ ಮಾಡುತ್ತಿರಲಿಲ್ಲ. ಈ ಧರ್ಮವು ಈ ಸಂತಾನನಲ್ಲಿ ಸುಟ್ಟು ಬೂದಿಯಾಗಿ ಹೋಗಲಿ. ಧರ್ಮವು ಹೋಯಿತು, ಪ್ರಾಣ ಉಳಿದುಕೊಂಡಿತು. ಈಗ 4 ವರುಷದಿಂದಲೂ ಪ್ರಾಣವು ತುಡುಗಿಕೊಳ್ಳುತ್ತದೆ, ಹೋಗುವುದಿಲ್ಲ, ಇನ್ನೂ ನಿಲ್ಲಲಾರದು. ದಾಹ ಕಲ್ಯಾಣಿ, ದಾಹ ಜ್ವಾಲೆ, ಸುಟ್ಟು ಹಾಕೋಣವೆಂದರೆ ಕಟ್ಟಿಗೆ ಇಲ್ಲ, ಪ್ರಾಣ ಹೋಗುತ್ತದೆ. 4 ವರ್ಷ ಸಹಿಸಿದೆನು, ಇನ್ನೂ ಸಹಿಸಲಾರೆನು. ನೀನು ನನ್ನವಳಾಗುವೆಯಾ?
ಕಲ್ಯಾಣಿ ಹೇಳುತ್ತಾಳೆ, ನೀನೇ ಹೇಳಿದೆ, ಸಂತಾನರ ಧರ್ಮದಲ್ಲಿ ಇಂದ್ರಿಯವು ಪರವಶವಾದರೆ ಅದಕ್ಕೆ ಪ್ರಾಯಶ್ಚಿತ್ತವು ಮರಣವೆಂದು ಹೇಳಿದೆ. ಇದು ನಿಜವೇ? ಹೌದು ಕಲ್ಯಾಣಿ, ನಿಜ. ಹಾಗಾದರೆ ನಿನಗೆ ಪ್ರಾಯಶ್ಚಿತ್ತ ಮರಣವೋ? ಹೌದು, ನನಗೆ ಪ್ರಾಯಶ್ಚಿತ್ತ ಮರಣ ಒಂದೇ. ನಾನು ನಿನ್ನ ಇಷ್ಟಾರ್ಥವನ್ನು ಕೈಗೂಡಿಸಿದರೆ ನೀನು ಸಾಯುವೆ. ಹೌದು, ನಿಶ್ಚಯವಾಗಿ ಸಾಯುವೆನು. ನಿನ್ನ ಇಷ್ಟಾರ್ಥವನ್ನು ಕೈಗೂಡಿಸದಿದ್ದರೆ ಹಾಗಾದರೂ ಮರಣವೇ ನನಗೆ ಪ್ರಾಯಶ್ಚಿತ್ತ. ಏತಕ್ಕೆಂದರೆ ನನ್ನ ಚಿತ್ತವು ಇಂದ್ರಿಯಕ್ಕೆ ವಶವಾಗಿದೆ. ಕಲ್ಯಾಣಿ ಹೇಳುತ್ತಾಳೆ, ನಿನ್ನ ಇಷ್ಟಾರ್ಥವನ್ನು ನಿನಗೆ ಕೈಗೂಡಿಸಲಾರೆ. ನೀನು ಯಾವಾಗ ಸಾಯುವೆ? ಮುಂದಿನ ಯುದ್ಧದಲ್ಲಿ. ಹಾಗಾದರೆ ಹೋಗು, ನನ್ನ ಮಗಳನ್ನು ಕಳುಹಿಸುತ್ತೀಯಾ? ಸಾಶ್ರುಲೋಚನನಾಗಿ ಕಣ್ಣೀರು ತುಂಬಿಕೊಂಡು ಕಳುಹಿಸುತ್ತೇನೆ ಕಲ್ಯಾಣಿ. ನಾನು ಸತ್ತು ಹೋದ ಮೇಲೆ ನನ್ನನ್ನು ಜ್ಞಾಪಿಸಿಕೊಳ್ಳುವೆಯಾ? ಕಲ್ಯಾಣಿ ಹೇಳುತ್ತಾಳೆ, ಹೌದು, ಜ್ಞಾಪಿಸಿಕೊಳ್ಳುವೆ. ವ್ರತಚ್ಯುತನಾದ ಅಧರ್ಮಿಯೆಂದು ಜ್ಞಾಪಿಸಿಕೊಳ್ಳುವೆ. ಭವಾನಂದನು ಹೊರಟು ಹೋದನು. ಕಲ್ಯಾಣಿಯು ಪುಸ್ತಕವನ್ನು ಓದುತ್ತಾ ಕುಳಿತಳು.